ಎಸ್ -ಎಸ್ಟಿ ಅನುದಾನ ದುರುಪಯೋಗ ಮಾಡಿದವರನ್ನು ಜೈಲಿಗೆ ಕಳುಹಿಸಿ. ಚಿಂತಾಮಣಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿದ್ದ ಹನ್ನೊಂದು ಸಾವಿರ ಕೋಟಿಗೂ ಹೆಚ್ಚಿನ ಅನುದಾನವನ್ನು ಗ್ಯಾರಂಟಿಗಳ ಅನುಷ್ಠಾನಕ್ಕಾಗಿ ಬಳಕೆ ಮಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ಮತ ಕೇಳುವ ನೈತಿಕತೆ ಇಲ್ಲ. ಅವರಿಗೆ ರಾಜಕೀಯ ಇಚ್ಛಾಶಕ್ತಿ ಇದ್ರೆ ಕೂಡಲೇ ರಾಜೀನಾಮೆ ನೀಡುವಂತೆ ಮಾಜಿ ಶಾಸಕ ಹಾಗೂ ವಿಧಾನಸಭಾ ಉಪಸಭಾಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ ತಾಕೀತು ಮಾಡಿದ್ದಾರೆ. ತಾಲೂಕಿನ ತಳಗವಾರ ಹಾಗೂ ಸಂತೇಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ರೊಡಗೂಡಿ ಬಿರುಸಿನ ಪ್ರಚಾರ ಕೈಗೊಂಡು ಮಾತನಾಡಿ, ಪಂಚ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಎಸ್ಸಿ ಎಸ್ಟಿ ಮೀಸಲು ಹಣವನ್ನು ಖರ್ಚು ಮಾಡ್ತಿರುವುದು ಶಿಕ್ಷಾರ್ಹ ಅಪರಾಧವೆಂದ ಅವರು, ಎಸ್ಸಿ ಎಸ್ಟಿ ಹಣ ದುರುಪಯೋಗ ಮಾಡಿದರೆ ಅಂಥವರನ್ನು ಜೈಲಿಗೆ ಹಾಕಬೇಕೆಂದು ಈ ಹಿಂದೆ ವಿಧಾನಸೌಧದಲ್ಲಿ ಗುಡುಗಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಅಂತಹ ಅನುದಾನವನ್ನು ಬಳಸಿಕೊಂಡಿದ್ರೆ ಅವರ ಮಾತಿನಂತೆ ಅವರನ್ನು ಜೈಲಿಗೆ ಕಳುಹಿಸಬೇಕಿಲ್ಲವೆಂದು ವ್ಯಂಗ್ಯವಾಡಿದರು. ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಗೆಲ್ಲಿಸಲು ಮತದಾರರ ಮನೆ ಬಾಗಿಲಿಗೆ ನಾವುಗಳು ಬಂದಿದ್ದು, ದೇಶದ ಸುಭದ್ರತೆ ಹಾಗೂ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲು ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲ್ಲಿಸಬೇಕೆಂದರು. ರಾಷ್ಟ್ರೀಯ ಹೆದ್ದಾರಿಗಳನ್ನು ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಸಮಗ್ರವಾಗಿ ಒಂದು ಲಕ್ಷಕ್ಕೂ ಹೆಚ್ಚು ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿಪಡಿಸಿದ್ದು, ಪಟ್ಟಣ ನಗರಗಳ ಅಭಿವೃದ್ಧಿ, ಕಾರ್ಖಾನೆಗಳ ಅಭಿವೃದ್ಧಿ, ಸರಕು ಸಾಗಣೆ ಸುಲಲಿತವಾಗಿ ನಡೆಯುತ್ತಿದ್ದು, ಆರ್ಥಿಕಾಭಿವೃದ್ಧಿಯ ವೇಗ ದುಪ್ಪಟ್ಟಾಗಿದೆ. ಎಪ್ಪತ್ತೈದಕ್ಕೂ ಹೆಚ್ಚು ವಂದೇ ಮಾತರಂ ರೈಲುಗಳ ಸಂಚಾರವನ್ನು ಪ್ರಾರಂಭಿಸುವ ಮೂಲಕ ದೇಶದ ಮೂಲೆ ಮೂಲೆಗೆ ಸಂಪರ್ಕ ಕಲ್ಪಿಸುವ ಕ್ರಾಂತಿಯನ್ನು ಉಂಟು ಮಾಡಿದ್ದು, ಅಮೂಲ್ಯ ಸಮಯ ಹಾಗೂ ಸಾಗಾಣಿಕೆ ವೆಚ್ಚ ಮತ್ತು ದರವೂ ಗಣನೀಯವಾಗಿ ಕಡಿಮೆ ಆಗಿದ್ದು, ಅದರ ನೇರ ಫಲವು ಜನಸಾಮಾನ್ಯರಿಗೆ ಸಿಗ್ತಿದೆ ಎಂದು ಹೇಳಿದರು. ದೇಶದ ಅಭಿವೃದ್ಧಿಗಾಗಿ ಸದಾ ಚಿಂತಿಸುವ ಮೋದಿ ಹದಿನಾರರಿಂದ ಹದಿನೆಂಟು ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತಾರೆ. ಒಂದು ದಿನವೂ ರಜೆ ಪಡೆಯದೆ ಕಾರ್ಯನಿರ್ವಹಿಸುವುದನ್ನು ನೋಡಿದರೆ ಇಂಥ ಪ್ರಧಾನಿಯನ್ನು ಹೊಂದಿರುವ ನಾವುಗಳೇ ಧನ್ಯರೆಂಬ ಭಾವ ಪ್ರತಿಯೊಬ್ಬರಲ್ಲೂ ಮೂಡಿದೆ ಎಂದರು. ನುಡಿದಂತೆ ನಡೆದಿದ್ದೇವೆಂದು ಬೊಬ್ಬೆ ಹೊಡೆಯುವ ಕಾಂಗ್ರೆಸ್ ಸರ್ಕಾರವು ತನ್ನ ಗ್ಯಾರಂಟಿಗಳನ್ನು ಅನುಷ್ಠಾನ ಪಡೆಯಲು ಹತ್ತು ಹಲವು ಷರತ್ತುಗಳನ್ನು ವಿಧಿಸಿರುವ ಪರಿಣಾಮ ಬಹಳಷ್ಟು ಮಂದಿ ಈ ಗ್ಯಾರಂಟಿಗಳ ಸೌಲಭ್ಯದಿಂದ ವಂಚಿತರಾಗಿದ್ದು, ಕಾಗದ ಪತ್ರಗಳಲ್ಲಿ ಮಾತ್ರ ಎಲ್ಲರಿಗೂ ಇದು ಲಭ್ಯವಾಗ್ತಿದೆ ಎಂಬ ಮಾತಿದೆಯಾದರೂ ವಾಸ್ತವವಾಗಿ ಬಹಳಷ್ಟು ಮಂದಿಗೆ ಇದರ ಲಾಭ ದೊರೆತಿಲ್ಲವೆಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕೈವಾರ ಸುಬ್ಬಾರೆಡ್ಡಿ, ಗಂಗಾಧರ್ ಮೂರ್ತಿ, ಶ್ರೀನಿವಾಸ ರೆಡ್ಡಿ, ಬನಹಳ್ಳಿ ರವಿ, ಗ್ರಾಮ ಪಂಚಾಯತ್ ಸದಸ್ಯ ವೆಂಕಟೇಶ್, ಪ್ರತಾಪ್, ಯಾಲಹಳ್ಳಿ ಆಂಜನೇಯ ರೆಡ್ಡಿ, ಚಾಂದ್ ಪಾಷಾ, ಅಧ್ಯಕ್ಷ ಯಾಸ್ಮಿನ್ ತಾಜ್, ಉಪಾಧ್ಯಕ್ಷ ಸರಸ್ವತಮ್ಮ, ನಾರಾಯಣಸ್ವಾಮಿ, ರಮೇಶ್, ನರಸಿಂಹಮೂರ್ತಿ, ಟೊಮೆಟೊ ಗೌಸ್ ಮತ್ತಿತರರು ಉಪಸ್ಥಿತರಿದ್ದರು.
ಮೂರು ಸೀಟು ఉండవు.
ನಾವು ದಯವಿಟ್ಟು ಗೆದ್ಕೋಬೇಕನ್ಬಿಟ್ಟು ನಿಮ್ಮನ್ನಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ ದಯವಿಟ್ಟು. ಯಾಕಂದ್ರೆ ನಾನು ಹೇಳ ಒಂದು ವಿಷಯ ಹೇಳಕ್ ಬಯಸ್ತೀನಿ ನಿಮ್ಮನ್ನ. ನಮ್ಮನ್ನ ಯಾರು ನೋಡೋಗಿಲ್ಲ, ಈ ನಮ್ಮ ನಾಯಕನ ನೋಡಬೇಕು. ಯಾರು? ಕೃಷ್ಣಾರೆಡ್ಡಿ ನಾಯಕರು. ಯಾರು ಇಪ್ಪತ್ನಾಲ್ಕು ಗಂಟೆ ಇವತ್ತು ಅವರು ಸೋತಿದ್ರು ಮನೆಯಲ್ಲಿದ್ದಾರೆ ಅವರು. ಅವ್ರು ನೋಡ್ಬೇಕು ನಾವು. ಯಾರ ಮುಖನೂ ನಮ್ ನೋಡೋಷ್ಟಿಲ್ಲ. ಕೃಷ್ಣಾರೆಡ್ಡಿ ಅವ್ರ ಮುಖ ನೋಡ್ಬಿಟ್ಟು ಇಡೀ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮೊನ್ನೆ ಎಷ್ಟು ಎಪ್ಪತ್ತು ಸಾವಿರ ಬಂದಿತ್ತು. ಇಡೀ ನಮ್ಮ ತಾಲೂಕಿನಲ್ಲಿ ಒಂದು ಲಕ್ಷ ಓಟು ನಿಮ್ಮ ಕ್ರಾಸ್ ಮಾಡ್ಬೇಕು ನೀವೆಲ್ಲ ಬಿಟ್ಟು ನಿಮ್ಮನ್ನ ನಾವು ನಾನು ಮನವಿ ಮಾಡ್ಕೊಳ್ತೀನಿ. ಇವತ್ತು ಇವ್ರು ಹೇಳ್ತಾರೆ ಮುಸಲ್ಮಾನರು ಯಾಕೆ ಬಿಜೆಪಿಗೆ ಹೋಗ್ಬಾರ್ದು? ಮುಸಲ್ಮಾನರು ಮೂವತ್ತು ಮೂವತ್ತೈದು ಕೋಟಿಯಿಂದ ನಲವತ್ತು ಕೋಟಿ ಜನ ನಾವು ಈ ಭಾರತ ದೇಶದಲ್ಲಿರೋದು. ಎಷ್ಟು? ಮೂವತ್ತೈದು ಕೋಟಿಯಿಂದ ನಲವತ್ತು ಕೋಟಿ ಜನ. ನೀವು ಅಲಯನ್ಸ್ ಮಾಡ್ಕೋಬೇಕಂದ್ರೆ ಇವತ್ತು ಎಲ್ಲಾ ಪಕ್ಷಗಳನ್ನ ಸೇರ್ಸ್ಕೊಳ್ತೀರಿ ನೀವು. ನೀವಾದ್ರೆ ಶಿವಸೇನೆ ಅವ್ರು ಸೇರ್ಸ್ಕೋಬೋದಾ? ಬಿಜೆಪಿ ಅವ್ರು ಬಿಜೆಪಿಗೆ ಮುಸಲ್ಮಾನ್ ಹೋಗ್ಬಾರ್ದಾ? ಇದು ನಮ್ಮ ದೇವೇಗೌಡ ಅಪ್ಪಾಜಿ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕನಲ್ಲಿ ಮಾಡಿರೋದು. ನಮ್ಮ ನರೇಂದ್ರ ಮೋದಿ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಈ ಮೂವತ್ತೈದರಿಂದ ನಲವತ್ತು ಕೋಟಿ ಜನ ಇದ್ದಾರೆ ಅಂತ ಕ್ಯಾಂಪ್ ಮಾಡ್ಕೋಬೇಕಂದ್ಬಿಟ್ಟು ದೇವೇಗೌಡ ಅಪ್ಪಾಜಿ ಅವರು ಹೇಳಿರೋದು. ಇದು ತಗೊಂಡು ಹೋಗ್ಬೇಕಂತ ಇದನ್ನ.
ಇವತ್ತು ಅಧಿಕಾರಕ್ಕೆ ಬಂದ್ಬಿಟ್ರು. ಯಾವ ರೀತಿ ಸುಳ್ಳು ಹೇಳಿದ್ರು? ಐದು ಗ್ಯಾರಂಟಿಗಳಲ್ಲಿ ಒಂದು ಗೃಹಲಕ್ಷ್ಮಿ, ಎರಡನೇದು ಗೃಹ ಜ್ಯೋತಿ, ಮೂರನೇದು ಯುವ ನಿಧಿ, ನಾಲ್ಕನೇದು ಶಕ್ತಿ ಯೋಜನೆ, ಐದನೇದು ಅನ್ನಭಾಗ್ಯ. ಇವತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ರೀತಿ ಹೇಳಿದ್ರು? ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರೆ ಎಲ್ಲರಿಗೂ ಕೂಡ ಎರಡೆರಡು ಸಾವಿರ ರೂಪಾಯಿ ಅಂತ ಹೇಳಿದ್ರು. ಹೇಳಿದ್ರ ಇಲ್ವಾ? ಹೇಳಿದ್ರ ಇಲ್ವಾ? ಹೇಳಿದ್ರು. ಅಧಿಕಾರಕ್ಕೆ ಬಂದ ತಕ್ಷಣ ಏನ್ ಹೇಳಿದ್ರು? ಅಧಿಕಾರಕ್ಕೆ ಬಂದ ತಕ್ಷಣ ಕಂಡೀಷನ್ ಕಂಡೀಷನ್ ಅಳವಡಿಸಿದ್ರು. ಏನ್ ಕಂಡೀಷನ್? ಒಂದು ಮನೆಯಲ್ಲಿ ಒಂದು ಯಜಮಾನತಿ ಯಾರಿದ್ರೆ ಅವ್ರಿಗೆ ಮಾತ್ರ ಅಂತ ಹೇಳಿದ್ರು. ಚುನಾವಣಾ ಪೂರ್ವದಲ್ಲಿ ಏನ್ ಹೇಳಿದ್ರು? ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರು ಕೂಡ ಪ್ರತಿಯೊಬ್ಬರಿಗೂ ಕೂಡ ಎರಡು ಸಾವಿರ ಅಂತ ಹೇಳಿದ್ರು. ಅಂದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ಜನರನ್ನ ಯಾಮಾರಿಸಿದ್ರು, ವಂಚಿಸಿದ್ರು. ಅಲ್ಲಿ ಚುನಾವಣೆ ಗೆದ್ದ ನಂತರ ಅಲ್ಲಿ ಮನೆಯಲ್ಲಿ ಒಬ್ರಿಗೆ ಮಾತ್ರ ಅಂತ ಹೇಳಿದ್ರು. ಬಹುಶಃ ಆ ಎರಡು ಸಾವಿರ ಪ್ರತಿ ತಿಂಗಳು ಕೂಡ ಬರ್ತಾ ಇಲ್ಲ. ಇವತ್ತು ಒಬ್ರಿಗೆ ಬರುತ್ತೆ, ಮುಂದಿನ ತಿಂಗಳು ಇನ್ನೊಬ್ರಿಗೆ ಬರುತ್ತೆ, ಇನ್ನೊಂದ್ ತಿಂಗಳು ಇನ್ನೊಬ್ರಿಗೆ ಬರುತ್ತೆ, ಎರಡು ತಿಂಗಳು ಮೂರು ತಿಂಗಳು ಬಾಕಿ ಇರ್ತಕ್ಕಂಥದ್ದು ಇದೆ. ಬಹುಶಃ ಅವ್ರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇದನ್ನ ಜಾರಿಗೆ ತರ್ತೇವೆ ಅಂತ ಹೇಳಿದ್ರು.
ಎರಡು ಮೂರು ತಿಂಗಳಾದ್ಮೇಲೆ ಜಾರಿಗೆ ಬಂದಿದ್ದು. ಇವತ್ತು ನನ್ನ ಪ್ರಕಾರ ನನಗಿರ್ತಕ್ಕಂಥ ಮಾಹಿತಿ ಕೇವಲ ಮೂವತ್ತು ಪರ್ಸೆಂಟ್ ಮಾತ್ರ ಕೊಡ್ತಾ ಇರ್ತಕ್ಕಂಥದ್ದು. ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಗ್ಯಾರಂಟಿಗಳಲ್ಲೇ ಕುಂತಿದ್ದಾರೆ ಇನ್ನು, ಆದ್ರೆ ಮೋಸ ಮಾಡಿದ್ದಾರೆ. ಎರಡನೇದು ಇವತ್ತು ಗೃಹ ಜ್ಯೋತಿ. ಗೃಹ ಜ್ಯೋತಿಯಲ್ಲಿ ಯಾವ ರೀತಿ ವಂಚನೆ ಮಾಡಿದ್ರು? ನಮಗೆ ಇನ್ನೂರ ಯೂನಿಟ್ ಅಂತ ಹೇಳಿದ್ರು. ಇನ್ನೂರು ಯೂನಿಟ್ ಅಂದಾಗ ನಾವೆಲ್ಲರೂ ಕೂಡ ಖುಷಿ ಆಗಿದ್ವಿ. ಯಾಕೆ ಖುಷಿ ಆಗಿದ್ವಿ? ಇನ್ನೂರ ಯೂನಿಟ್ ನಮಗೆ ಕೊಟ್ರೆ ನಾವು ಮನೆಯಲ್ಲಿ ಒಂದು ಫ್ರಿಡ್ಜ್ ತಗೊಳ್ಬಹುದು, ನಮ್ಮ ಮನೆಯಲ್ಲಿ ಒಂದು ಎ ಸಿ ಹಾಕ್ಸ್ಬೋದು, ನಮ್ಮ ಮನೆಯಲ್ಲಿ ಒಂದು ವಾಷಿಂಗ್ ಮಿಷಿನ್ ತಗೊಬಹುದು, ನಮ್ಮ ಮನೆಗೆ ಒಂದು ಎಲೆಕ್ಟ್ರಿಕ್ ಹೀಟರ್ ತಗೊಬಹುದು. ಇನ್ನೂರು ಯೂಟಿ ಯೂನಿಟ್ ಅನ್ನ ಬಳಸ್ಕೊಂಡು ಇವೆಲ್ಲ ಕೂಡ ಯಾವತ್ತು ಹೇಳ್ದಂಗ್ ನಡ್ಕೊಳ್ಳಲ್ಲ. ಸಿದ್ದ ನಾನಲ್ಲ ಹೇಳಿದ್ದು, ಸಿದ್ದರಾಮಯ್ಯನವರು. ಕಾಂಗ್ರೆಸ್ನವರು ಯಾವತ್ತು ಹೇಳ್ದಂಗ್ ನಡ್ಕೊಳ್ಳಲ್ಲ. ಸಿದ್ದರಾಮಯ್ಯನವರು ಹೇಳಿದ್ದು, ನಾನು ಹೇಳಿದ್ದಲ್ಲ. ಇಲ್ಲಿನ ನಮ್ಮ ಸ್ಥಳೀಯ ಶಾಸಕರು, ಮಂತ್ರಿಗಳು, ಇವರು ನೀವು ನೀವೆಲ್ಲರೂ ಕೂಡ ಗಮನಿಸಿರ್ಬೋದು. ಇಪ್ಪತ್ತೈದು ದಿನಗಳ ಹಿಂದೆ ಕೆ ಎಚ್ ಮುನಿಯಪ್ಪನವ್ರಿಗೂ ನಮಗೂ ಯಾವ್ದೋ ಹಳೆಯ ವೈಷಮ್ಯ ಇತ್ತು, ಈಗ ಏನು ಇಲ್ಲ, ಎಲ್ಲ ಸರಿ ಹೋಗ್ಬಿಟ್ಟಿದ್ವಿ. ಎಲ್ಲ ಅವ್ರ ಮನೆಯಲ್ಲ ಎಲ್ಲ ಕುಂತು ಒಂದು ಟೀ ಎಲ್ಲ ಕುಡಿದು ನಾವ್ ಅನ್ಕೊಂತಾ ಇದ್ವಿ, ಏನಪ್ಪಾ ಇಲ್ಲಿ ಹೋದ್ ಸಾರಿ ವಿಧಾನಸಭೆ ಚುನಾವಣೆಯಲ್ಲಿ ಅವ್ರನ್ನ ಸ್ಟೇಜ್ ಹತ್ತಿಸಬಾರ್ದು, ಆಮೇಲೆ ನಾವು ನಮ್ಮ ಫ್ಲೆಕ್ಸ್ಗಳಲ್ಲಿ ಅವರ ಭಾವಚಿತ್ರ ಇರಬಾರ್ದು, ಇವೆಲ್ಲ ಅವ್ರು ಏನ್ ಹೇಳಿದ್ರು ಅದೆಲ್ಲ ಮಾಡ್ಕೊಂಡ್ ಬಂದ್ರು, ಕರೆಕ್ಟ್ ಆಗಿ ಮಾಡ್ಕೊಂಡ್ ಬಂದ್ರು. ಮೊನ್ನೆ ಏಕಾಏಕಿ ಒಂದಾಗ್ಬಿಟ್ರು ಒಂದಾಗ್ಬಿಟ್ರು ನಾವು ಯೋಚನೆ ಮಾಡ್ತಾ ಇದ್ವಿ, ಏನಪ್ಪಾ ಇದು ಸಡನ್ ಆಗಿ ಒಂದಾಗ್ಬಿಟ್ಟಿದ್ದಾರೆ ಅಂತ. ಆಮೇಲೆ ಅವ್ರು ಒಂದಾಗಿರ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಇವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೇಳಿದ್ರು. ಯಾರಿಗೆ? ಮಿಸ್ಟರ್ ಬಾಲಾಜಿ, ನಮ್ಮ ಮಂತ್ರಿಗಳ ಅಣ್ಣವ್ರಿಗೆ ಟಿಕೆಟ್ ಕೇಳಿದ್ರು. ಅಲ್ಲಿ ಟಿಕೆಟ್ ಕೈ ತಪ್ಪೋಯ್ತು. ಟಿಕೆಟ್ ಕೈ ತಪ್ಪೋಗಿದ ತಕ್ಷಣ ಇಲ್ಲಿ ಮತ್ತೆ ಭಜನೆ ಶುರು ಮಾಡಿದ್ರು. ಇಲ್ಲ, ನಾವೆಲ್ಲ ಗಠಬಂಧನ್ನು ನೀವು ಬಲಗೈಗೆ ಕೊಡಬೇಕು, ನೀವು ಬಲಗೈಗೆ ಕೊಡಬೇಕು ಅಂತ ಹೇಳಿ. ನಮಗೆ ನಾನು ಹದಿನೈದು ವರ್ಷದಿಂದ ಈ ಕ್ಷೇತ್ರದಲ್ಲಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.